ಬಿಗ್ ಬಾಸ್ ಮನೆಗೆ ಗೀತಾ ಸೀರಿಯಲ್ ಹೀರೋ ಆದಂತ ವಿಜಯ್ ಪಾತ್ರಧಾರಿಯ ಧನುಷ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. 1.5 ವರ್ಷ ಹಿಂದೆ ಅಷ್ಟೇ ಇವರು ಮದುವೆನ ಸಹ ಮಾಡ್ಕೊಂಡಿದ್ದು. ಇದೀಗ ಇವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದು ತುಂಬಾ ಜನರಿಗೆ ಖುಷಿ ಇದೆ. ಮತ್ತೆ ಟಫ್ ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಟಾಸ್ಕ್ ವಿಚಾರ ಅಂತ ಬಂದ್ರೆ ಇವರು 100% ಎಫರ್ಟ್ ಹಾಕಿ ಹಾಕ್ತಾರೆ. ಯಾಕೆಂದ್ರೆ ಇವರು ಅದ್ಭುತವಾದಂತಹ ಬಾಡಿ ಬಿಲ್ಡಿಂಗ್ ಫಿಸಿಕ್ ಅನ್ನ ಮೇಂಟೈನ್ ಮಾಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆ ಒಳಗಡೆ ತುಂಬಾ ಚೆನ್ನಾಗಿ ಫಿಸಿಕ್ ಮೇಂಟೈನ್ ಮಾಡಿರುವಂತವ್ರು 3-4 ಸ್ಪರ್ಧಿಗಳಿದ್ದಾರೆ. ಅದರಲ್ಲಿ ಇವರು ಕೂಡ ಒಬ್ರು. ಚೆನ್ನಾಗಿ ಆಟ ಆಡ್ತಾರೆ ಅನ್ನುವಂಥ ಒಂದು ನಂಬಿಕೆ ಇವರ ಪತ್ನಿಗೂ ಕೂಡ ಇದೆ. ನೋಡ್ತಾ ಇರಬಹುದು, ಇವರೇ ಪತ್ನಿ. ಇವರು ಕೂಡ ಬಿಗ್ ಬಾಸ್ ಎಂಟ್ರಿ ಕೊಟ್ಟು, ಅಂದ್ರೆ ಚೀರಪ್ ಮಾಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಅವರು ಕೂಡ ಆಡಿಯನ್ಸ್ ಇದ್ರಲ್ಲಿ ಕೂತ್ಕೊಂಡಿದ್ರು. ಮತ್ತೆ ಅದ್ಭುತವಾದಂತಹ ಧನುಷ್ ಅವರ ಫ್ಯಾಮಿಲಿ, ಅವರ ತಂದೆ ತಾಯಿ ಕೂಡ ಬಂದಿದ್ರು. ಅವರು ಕೂಡ ನೋಡಿ ಖುಷಿ ಪಟ್ಟು ಮತ್ತೆ ವಿಶ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ನೋಡ್ಬೇಕಿದೆ ಧನುಷ್ ಅವ್ರು ಯಾವ ರೀತಿ ಆಟ ಆಡ್ತಾರೆ, ಎಷ್ಟು ವಾರಗಳ ಕಾಲ ಬಿಗ್ ಬಾಸ್ ಮನೇಲಿ ಇರ್ತಾರೆ, ಫೈನಲ್ ತನಕ ಬರ್ತಾರ, 100 ದಿವಸಗಳ ಕಾಲ ಉಳ್ಕೋತಾರ ಅಂತ. ಯಾಕೆಂದ್ರೆ ನೋಡ್ತಾ ಇದ್ರೆ ಅನಿಸ್ತಾ ಇದೆ ಧನುಷ್ ಅವರು ಸ್ಟ್ರಾಂಗ್ ಕಂಟೆಸ್ಟೆಂಟ್, ಇವರು ಇರುವಂತ ಚಾನ್ಸಸ್ ತುಂಬಾನೇ ಬಹುತೇಕ ಇದೆ. ಸೊ ನೋಡ್ಬೇಕು, ನೀವು ಕೂಡ ವಿಶ್ ಮಾಡಿ. ನಿಮಗೂ ಕೂಡ ಇಷ್ಟನೇ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ತಪ್ಪದೆಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.